ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂತದ್ದು ಜೂನ್ 16 ಭಾನುವಾರದ ಒಂದು vlog. ಸೊ ಸ್ನೇಹಿತರೆ, ಎಂದಿನಂತೆ ನಾವು 6:30ಕ್ಕೆ ಬಂದು ಇವಾಗ ಕ್ಯೂರಿಂಗ್ನ ಮಾಡ್ತಾ ಇದ್ದೀವಿ. ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾವು ಸಣ್ಣ ಪುಟ್ಟ ಕ್ಲಿಪ್ಗಳನ್ನ ಮಾತ್ರ ಎಡಿಟ್ ಮಾಡ್ತಾ ಇರೋದು. ಸೊ ಹೋದ ಗುರುವಾರದಿಂದ ಈ ಒಂದು ಗುರುವಾರದವರೆಗೂ ಕರೆಕ್ಟಾಗಿ ಒಂದು ವಾರ ಕ್ಯೂರಿಂಗ್ ಆಗಿದೆ. ಸ್ನೇಹಿತರೆ, ಹೋದ ವ್ಲಾಗ್ನಲ್ಲಿ ಹೇಳ್ದ ಹಾಗೆ ಸೊ ಒಂದು ಟ್ಯಾಂಕರ್ ನೀರನ್ನು ತರಿಸಿ ಸೊ ಬೇಸ್ಮೆಂಟ್ಗೆ ಹಾಕಿದ್ವಲ್ಲ, ಸೊ ನೋಡ್ತಾ ಇರ್ಬೋದು, ಎಲ್ಲ ಅಬ್ಸರ್ವ್ ಆಗಿ ನೀಟಾಗಿ ಕ್ಯೂರಿಂಗ್ ಆಗಿದೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ 17 ಸೋಮವಾರದ ಒಂದು vlog. ಸ್ನೇಹಿತರೆ, ಇವತ್ತು ನಮ್ಮ ಹೊಸ ಮನೆಗೆ ಹೊಸ ನಲ್ಲಿಯನ್ನ ಕಲೆಕ್ಷನ್ ಕೊಡ್ತಾರೆ.
ಇದು ವಿಡಿಯೋ ಮಾಡ್ತಿದ್ಯಾ?
ವಿಡಿಯೋ ಮಾಡಿ ಯೂಟ್ಯೂಬ್ ಹಾಕಕ್ಕ. ವಿಡಿಯೋ ಮಾಡ್ತಿರೋದು ಅಲ್ಲಿ ಮಾಡಿಸ್ತಾರಂತ ಕೊಡ್ತಾರೆ. ಇನ್ನೂ ಲೇಟು ಲೋಡ್ ಆಯ್ತಿದ್ದಂತೆ.
ಬಲ ಗುದ್ದಿ ತಗೋ, ಬಲ.
ಅವ್ನ್
ತಗೋ.
ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು. ಸೊ ನೀವು ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ನಿಮಗೆ ಬೆಸ್ಟಾಗಿ ಕಮೆಂಟ್ ಮಾಡ್ತಾ ಇರೋರು ಯಾರು ಅಂತ ಕಮೆಂಟ್ ಮಾಡಿದರು. ಸೊ ಸ್ನೇಹಿತರೆ, ನಾನು ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ಪ್ರತಿಯೊಬ್ಬರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ನನಗೆ ಬರೋ ಕಮೆಂಟ್ಸ್ ಎಲ್ಲ ಕೂಡ ಬೆಸ್ಟ್ ಕಮೆಂಟೇ, ಮತ್ತು ಪ್ರತಿಯೊಬ್ಬರು ಕೂಡ ಒಂದೇ ಫ್ಯಾಮಿಲಿ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಸೊ ಸಂಪಿಗೆ ಸಂಪ್ ಪ್ಲೇಟ್ ಇನ್ನೂ ಹಾಕಿಲ್ಲ ಯಾಕೆ ಅಂತೇಳಿ. ಸೊ ಅದು ಗೋಡೆ ಎಲ್ಲ ಕಟ್ಟಾದ್ಮೇಲೆ ಲಿಂಟ್ಲು ಸಜ್ಜ ಮಾಡಬೇಕಾದ್ರೆ ಅದಕ್ಕೆ ಕಬ್ಬಣ ಎಲ್ಲ ಕಟ್ಟಿ ಅದಕ್ಕೂ ಕೂಡ ಪ್ಲೇಟನ್ನು ಕಟ್ತಾರೆ. ಸೊ ಸ್ನೇಹಿತರೆ, ಇವಾಗ ನಲ್ಲಿ ಕಲೆಕ್ಷನ್ ಎಲ್ಲ ಕೊಟ್ಟಾಯಿತು, ಮತ್ತು ನೀರು ಕೂಡ ಬಿಟ್ಟರು. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ ಹೇಗೆ ಬರ್ತಾ ಇದೆ ಅಂತ. ಸೊ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಮತ್ತು ನನ್ನ ತಮ್ಮಂದಿರನ್ನ ನೀವು ನೋಡ್ತಾ ಇರ್ಬೋದು. ಸೊ ಹೊಸ ಮನೆಗೆ ಹೊಸ ಜಲಧಾರೆ ಬಂದ ಹಾಗೆ ಆಯಿತು.
ಸ್ನೇಹಿತರೆ, 3 ಗಂಟೆ ಮೇಲೆ ಬಿಸಿಲು ಮಳೆ ಕೂಡ ಬಂದಿತ್ತು. ಸೊ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಎಷ್ಟು ಚೆನ್ನಾಗಿ ಆ ಕಾಮನ ಬಿಲ್ಲು ಬಂದಿದೆ ನೋಡ್ತಾ ಇರ್ಬೋದು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರಬಹುದು, ಸೊ ಎಷ್ಟು ಸುಂದರವಾಗಿದ್ದಾರೆ ಚಂದ್ರ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ 18 ಮಂಗಳವಾರದ ಒಂದು vlog. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜೂನ್ 19 ಬುಧವಾರದ ಒಂದು vlog. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರ್ಬೋದು, ಸೊ ನಮ್ಮ ಡ್ಯಾಡಿ ಅಂಗಡಿಗೆ ಹೋಗಿದ್ರು. ಸೊ ಕಿಟಕಿ ಬಾಗಿಲು ಎಲ್ಲ ರೆಡಿಯಾಗಿತ್ತು ತರೋದಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ನಾವು ಜೂನ್ 20ನೇ ತಾರೀಕು ಸೊ ಬಾಗಿಲು ನಿಲ್ಲಿಸುವ ಶಾಸ್ತ್ರವನ್ನು ಮಾಡಿದ್ವಿ. ಸ್ನೇಹಿತರೆ, ಮರದಗೆಲ್ಸದವರು ಕೂಡ ನಮ್ಮ ಊರು ಅಂಚದವರೇನೆ. ಅವರ ಹೆಸರು ಸಿದ್ದರಾಜು.
ಯೂಟ್ಯೂಬ್ಗೆ ಹಾಕ್ತೀನಿ, ಯೂಟ್ಯೂಬ್ ಚಾನಲ್ ಇದೆ ನಮ್ಮದು.
ಸ್ನೇಹಿತರೆ, ಅವರ ಅಂಗಡಿ ಇರೋದು ಮಳವಳ್ಳಿ ಮತ್ತು ಬೆಂಗಳೂರು ಮೇನ್ ರೋಡ್ನಲ್ಲಿರುವ ದೇವೇಗೌಡ ಸರ್ಕಲ್ನಲ್ಲಿ.
ಅಲ್ಲಿ ನೋಡಿ ಅಂಚೆ ಅಂತ ಸುಮಾ ಓಂ ಅಂತ ಬರುತ್ತೆ. ಅಲ್ಲಿ ನೀವೆಲ್ಲ ಬಿದ್ದಿರಲ್ಲ ಬರುತ್ತೆ ನೋಡ್ಬೋದು. ಆತ ಮಿತ್ರ ಅವರು 40 ವರ್ಷ ಜೊತೆ ಓದಿ ಬೆಳೆದಿರೋದು ನಮ್ಮ ಸಿರಾಜು. ಎಲ್ಲ ಅವ್ರು ನಮ್ದೇನಿಲ್ಲ, ಅವರೇ ತೆಗ್ದವ್ರೆ ಮಾಡಿದ್ರು. ನೋಡಿ ಹೆಂಗೆ ಸರಿಯಾ.
ಸ್ನೇಹಿತರೆ, ಫ್ರಂಟ್ ಬಾಗಿಲು ಮತ್ತು ದೇವರ ಮನೆಯ ಬಾಗಿಲು ಟೀಕ್ ವುಡ್ನಲ್ಲಿ ಮಾಡಿಸಿರೋದು ಮತ್ತು ರೂಮಿನ ಬಾಗಿಲುಗಳು ಮತ್ತು ಕಿಟಕಿಗಳನ್ನು ಬೇವಿನ ಮರದಲ್ಲಿ ಮಾಡಿಸಿರೋದು. ಸ್ನೇಹಿತರೆ, ಬುಧವಾರ ಬೆಳಿಗ್ಗೆ 11 ಗಂಟೆಗೆ ನಮ್ಮ ಡ್ಯಾಡಿ ಹೋಗಿ ಪ್ರತಿಯೊಂದು ಸಾಮಾನುಗಳನ್ನು ಆಟೋದಲ್ಲಿ ಹಾಕೊಂಡು ತಗೊಂಡು ಬಂದರು.
ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೊ ಕಿಟಕಿ ಬಾಗಿಲುಗಳನ್ನೆಲ್ಲ ತಂದ್ರು ಮನೆ ಹತ್ರ. ಸೊ ಅದಕ್ಕೆ ನಮ್ಮ ಡ್ಯಾಡಿ ವಾಟರ್ ಪ್ರೂಫ್ ಪೇಂಟಿಂಗನ್ನು ಮಾಡಿಸ್ತಾ ಇದ್ದಾರೆ.
ಇಲ್ಲಿಗೆ ಎಲ್ಲ ಊರ್ಗ ಹೂ ಕಡಿದ ತೋಡ್ತು ಗೊತ್ತೇನಾಗ್ತಿಲ್ಲ ನಾನು. ಸರಿ ಸಂಬೋಡಿ ಸರಿ ಹೇಳು. ಹಾಂ, ಬರ್ಬೇಕು ಬನ್ನಿ. ಹೌದು. ಯಾರ್ಗ ಯಾಕೆ ರಘು ಬಿಟ್ಬಿಟ್ಟಿಯ ನೀನು?
ಸ್ನೇಹಿತರೆ, ಇವಾಗ ಪೇಂಟ್ ಮಾಡ್ತಿರೋರು ನಮ್ಮ ಡ್ಯಾಡಿ ಫ್ರೆಂಡೇನೆ ಚಂದ್ರು ಅಂಕಲ್, ಅವರು ಕೂಡ ನಮ್ಮ ಅಂಚೆದವರು. ಸ್ನೇಹಿತರೆ, ಮಧ್ಯಾಹ್ನ 2:30ಗೆನೆ ಜೋರಾಗಿ ಮಳೆ ಬಂತು. ಸೊ ಬಾಗಿಲು ಕಿಟಕಿಗಳೆಲ್ಲ ಆಚೆನೆ ಇತ್ತಲ್ಲ, ಸೊ ಅದಕ್ಕೆ ಟಾರ್ಪಲ್ನ ಕವರ್ ಮಾಡ್ತಾ ಇದ್ದಾರೆ.
ಬಂದಿದ್ದು ಒಳಗಡೆ ಅದೇನೋ ಬಣ್ಣ ಒಳಗೆ.
ಸ್ನೇಹಿತರೆ, ಮಳೆ ಕೂಡ ಬರೋದು ನಿಲ್ಲೋದು ಹಾಗೇನೆ ಪೇಂಟ್ ಕೂಡ ಎಲ್ಲ ಮಾಡಿ ಮುಗಿಸಿದ್ರು. ಸೊ ನೋಡ್ತಾ ಇರ್ಬೋದು ಕಿಟಕಿ ಬಾಗಿಲುಗಳೆಲ್ಲ. ಸೊ ಇವಾಗ ತಂದು ಅದನ್ನು ಒಳಗಡೆ ಇಡ್ತಾ ಇದ್ದಾರೆ. ಸ್ನೇಹಿತರೆ, ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಸೊ ನೀವು ಈಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದಕ್ಕೂ ಮತ್ತು ಆ ವಿಡಿಯೋ ಇರೋದಕ್ಕೂ ಒಂದು ವಾರ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ನಾನು ನಿಮಗೆ ಗೊತ್ತಿರೋ ಹಾಗೆ SSLC student. So ನಮ್ಮ ಅಪ್ಪ ಅಮ್ಮ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಇಟ್ಟಿರ್ತಾರೆ, ಮತ್ತು ಅದನ್ನು ನಾನು ಫ್ರೀ ಆದಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಸೊ ಅದಕ್ಕೇ ಸ್ವಲ್ಪ ಲೇಟ್ ಆಗುತ್ತೆ ಸ್ನೇಹಿತರೆ. ಇದರಿಂದ ಬೇಜಾರಾದವ್ರಿಗೆ ಸಾರಿ, ಮತ್ತು ಲೇಟ್ ಆದ್ರೂ ಕಂಟಿನ್ಯೂಯಸ್ ಆಗಿ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಸ್ನೇಹಿತರೆ, ನಾವು ಕೂಡ 4 ಗಂಟೆಗೆ ಸ್ಕೂಲ್ ಮುಗಿಸ್ಕೊಂಡು ಬಂದ್ವಿ. ಸ್ನೇಹಿತರೆ, ನೋಡಿದ್ರಲ್ಲ 4 ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರ ಕೈಲಿ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ಅವರ ಅನಿಸಿಕೆಗಳನ್ನೂ ಕೂಡ ಕಮೆಂಟ್ ಮಾಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you for watching.